Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತಮ್ಲೈನ್ ನೋಡಿ ನಿಮಗೆ ಗೊತ್ತಾಗಿದೆ ಅನ್ಕೋತೀನಿ. ಹೌದು, ಒಬ್ಬ ಯೂಟ್ಯೂಬರ್ ಬಂದು ನಮ್ಮನ್ನು ಇವತ್ತು ಮಾತಾಡಿಸಿದ್ರು, ತುಂಬಾ ಖುಷಿಯಾಗುತ್ತೆ. ನಾನು ಕೂಡ ಅವರ ಮನೆಗೆ ಹೋಗಿದ್ದೀನಿ. ಅವರು ಇವತ್ತು ನಾನು ವ್ಯಾಪಾರ ಮಾಡೋ ಜಾಗಕ್ಕೆ ಬಂದು ಎಲ್ಲ ಹೊರಗಡೆ ಹೋಗ್ತಿದ್ರಂತೆ, ಹಾಗೆ ಬಂದು ನನ್ನನ್ನು ಮಾತಾಡಿಸಿದ್ರು. ಅವ್ರದ್ದು ವಿಡಿಯೋ ಬರುತ್ತೆ ನೋಡಿ, ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. ಅವರ ಚಾನಲ್ ಅಶ್ವಿನಿ ಕನಸು ಅಂತ ಅಂದ್ಬಿಟ್ಟು ಚಾನಲ್ಲು. ತುಂಬ ಒಳ್ಳೆಯ ವ್ಯಕ್ತಿ, ತುಂಬ ಸಪೋರ್ಟ್ ಮಾಡ್ತಾರೆ. ನೋಡಿ, ಸಪೋರ್ಟ್ ಮಾಡಿ ಅವ್ರಿಗೂ ಕೂಡ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. ತುಂಬಾ ಖುಷಿ ಆಯಿತು. ನಾನು ವ್ಯಾಪಾರ ಇಲ್ಲ, ಬೇರೆ ಕಡೆಗೆ ಹೋಗೋಣ, ಒಂದು ಮೈಸೂರಿಗೆ ಹೋಗೋಣ, ಮಲಬಾರ್ ಗೋಲ್ಡ್ ಹತ್ರ ಅಲ್ಲಿ ವ್ಯಾಪಾರ ಮಾಡೋದಕ್ಕೆ ಅಂತ ಅಂದ್ಕೊಂಡಿದ್ದೆ. ಸಡನ್ಲಿ ಇವರು ಇಲ್ಲಿ ಬಂದು ಮಾತಾಡಿಸ್ಕೊಂಡು ನಿಂತ್ಕೊಂಡಿದ್ದ, ಮಾತಾಡಿಸಿದ್ದು ನನಗೆ ತುಂಬಾ ಖುಷಿ ಆಯಿತು. ಅದೇ ಕೂಡ ಅಲ್ಲಿ ಹೇಳಿದ್ದೀನಿ ನಾನು, ಇವಾಗ ಹೊರಟೋಗ್ತಾ ಇದ್ದೆ ನಾನು ಅಂತ ಹೇಳಿ. ಅವರು ತುಂಬಾ ಖುಷಿಪಟ್ಟರು. ಅಕ್ಕ, ತುಂಬ ದಿನದಿಂದ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೆ, ನೀವು ಸಿಗ್ತೀರಾ ಇಲ್ವೋ ಅಂತ ಅನುಮಾನದ ಮೇಲೆ ಬಂದೆ ಅಕ್ಕ ಅಂತ ಹೇಳಿದರು. ತುಂಬಾ ಖುಷಿ ಆಯಿತು ನನಗಂತೂ ಅವ್ರು ಬಂದು ಮಾತಾಡಿಸಿದ್ದು. ಎಲ್ಲರೂ ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವ್ರಿಗೂ ಕೂಡ ಸಪೋರ್ಟ್ ಮಾಡಿ. ಅವ್ರ ಚಾನಲ್ ಮೋನೋ ಆಗಿದೆ, ಡಾಲರ್ ಹತ್ರ ಕಂಪ್ಲೀಟು ಕಂಪ್ಲೀಟ್ ಮಾಡಬೇಕು ಅವರು, ಹತ್ತತ್ರ ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಒಳ್ಳೆಯ ವ್ಯಕ್ತಿ, ತುಂಬ ಸಪೋರ್ಟ್ ಮಾಡ್ತಾರೆ ಪ್ರತಿಯೊಬ್ಬರಿಗೂ ಕೂಡ. ನಾವು ಕೂಡ ಒಂದು ಫ್ಯಾಮಿಲಿ ಥರನೇ ಆಗ್ಬಿಟ್ಟಿದ್ದೀವಿ ಅಂತ ಅಂದ್ಬಿಡು. ತುಂಬ ಚೆನ್ನಾಗಿ ನನ್ನನ್ನು ಅಕ್ಕ ಅಕ್ಕ ಅಂತ ಮಾತಾಡಿಸ್ತಾರೆ. ನಾನು ಅಂದ್ಕೊಂಡಿದ್ದೇನಪ್ಪ ಅಂತಂದರೆ, ಸಡನ್ಲಿ ಈ ರೀತಿ ಬಂದು ಮಾತಾಡಿಸ್ದಾಗ ಇವರೇನು ಫುಟ್ಪಾತಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡ್ತಿದ್ದಾರೆ, ಅವ್ರನ್ನೇನು ಮಾತಾಡ್ಸೋದು ಅಂತ ಅಂದ್ಕೊಂಡು ಹೋಗೋರು ಕೂಡ ಇರ್ತಾರೆ. ಆ ರೀತಿ ಇಲ್ಲ, ತುಂಬ ಒಳ್ಳೆಯ ವ್ಯಕ್ತಿ. ನೀವು ನೋಡಿ ವಿಡಿಯೋನ, ಅವ್ರದ್ದು ಕೂಡ ಇವಾಗ ಮಧ್ಯ ಬರುತ್ತೆ ವಿಡಿಯೋ. ಎಷ್ಟು ಚೆನ್ನಾಗಿ ಬಂದು ಮಾತಾಡಿಸಿ ನನ್ನ ಕೆನ್ನೆಲ್ಲ ಕಿತ್ತು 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 ಮುತ್ತಿಕ್ಕೊಂಡು ತುಂಬ ಮಾತಾಡಿಸ್ಕೊಂಡು ಹೋದರು. ಅವ್ರ ಹಸ್ಬೆಂಡ್ ಕೂಡ ಮಾತಾಡ್ಸಿದ್ರು. ಬನ್ನಿ ಮನೆಗೆ ಅಂತ ಹೇಳಿದೆ. ಅದು ಹಬ್ಬಕ್ಕೆ ಕರಿಯೋಕ್ಕೆ ಬರ್ತಿದ್ರಂತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಅಕ್ಕ ಇಲ್ಲೇ ಇದ್ದೀರಾ, ಮನೆಗೆ ಹೋಗ್ತಾ ಇದ್ದೆ, ಹಬ್ಬಕ್ಕೆ ಕರೆಯೋದಕ್ಕೆ ಅಂತ ಹೇಳಿದ್ರು. ಹಬ್ಬಕ್ಕೆ ಕರೆದ್ಬಿಟ್ಟು ಹೋದರು ಅವರು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬನ್ನಿ ಅಕ್ಕ ಅಂತ ಹೇಳಿಬಿಟ್ಟು. ಹಾಗೆ ಈ ಕಡೆ ಎಲ್ಲೋ ದೇವಸ್ಥಾನಕ್ಕೆ ಹೋಗ್ತಿದ್ರಂತೆ, ಹಾಗೆ ನಿಮ್ಮ ಮನೆಗೂ ಹೋಗ್ಬಿಟ್ಟು ಹಬ್ಬಕ್ಕೆ ಕರೆದ್ಬಿಟ್ಟು ಹೋಗೋಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಕೊಂಡು ಬಂದೆ ಅಕ್ಕ ಅಂತ ಹೇಳಿದ್ರು. ತುಂಬಾ ಖುಷಿಯಾಯಿತು ಅವರು ಸಿಕ್ಕಿದ್ದು, ಮಾತಾಡಿಸಿದ್ದು, ಬಂದಿದ್ದು ತುಂಬ ಖುಷಿಯಾಯಿತು. ಹಾಗೆ ಕೂಡ ಇನ್ನೊಬ್ಬರು ಕೂಡ ಸಬ್ಸ್ಕ್ರೈಬ್ ಅವರು, ಇಲ್ಲಿ ಮೈಸೂರವರೇ ಅಂತೆ. ಅವರು ಕೂಡ ಇವತ್ತೇ ಮಾತಾಡ್ಸಿದ್ರು. ಅವರು ಕೂಡ ಎಲ್ಲೋ ಹೋಗ್ತಿದ್ರಂತೆ ಕಾರ್ನಲ್ಲಿ, ಹಾಗೆ ಹೂ ತೊಗೊಂಡ್ರು. ಹೂ ತೊಗೊಳ್ಳುವಾಗ ನೋಡಿಬಿಟ್ಟು ಮಾತಾಡ್ಸಿದ್ರು. ನೀವು ಸೃಷ್ಟಿ ದೃಷ್ಟಿ ಭಾಗ್ಯಲಕ್ಷ್ಮಿ ಚಾನಲ್ ಅವರಲ್ವಾ ಅಂತ ಹೇಳ್ಬಿಟ್ಟು ಮಾತಾಡ್ಸಿದ್ರು. ಹೌದು ಅಂತಂದೆ. ನಿಮ್ಮ ವೀಡಿಯೋಸ್ನ ನೋಡ್ತೀವಿ ಮೇಡಮ್ ನಾವು, ತುಂಬ ಚೆನ್ನಾಗಿ ಬರ್ತಾಯಿದೆ, ಮೂಡಿ ಬರ್ತಾಯಿದೆ, ಹೀಗೆ ಮುಂದುವರಿಸಿ, ಬೇಗ ಪೇಮೆಂಟ್ ತಗೊಳ್ಳಿ, ಹಾಗೆ ಹೀಗೆ ಅಂತ ತುಂಬ ಮಾತಾಡಿದ್ರು.
ಖುಷಿ ಆಯಿತು ನನಗೆ. ಅವರು ಕೂಡ ಒಬ್ಬ ಸಬ್ಸ್ಕ್ರೈಬರ್ ಕೂಡ ನನ್ನನ್ನು ನೋಡಿ ಗುರುತಿಸಿ ಮಾತಾಡ್ಸಿದ್ರಲ್ಲ, ತುಂಬಾ ಖುಷಿ ಆಯಿತು. ಅವರು ಕೂಡ ಅಷ್ಟೇ, ಬನ್ನಿ ಅಕ್ಕ ಮನೆ, ನಮ್ಮ ಮನೆಗೂ ಕೂಡ ಒಂದಿನ ಬನ್ನಿ ಅಂತ ಕರೆದ್ರು. ಆಯಿತು ಸಿಸ್ಟರ್ ಬರ್ತೀನಿ, ಆಯಿತು ಬ್ರದರ್ ಬರ್ತೀನಿ ಅಂತ ಹೇಳಿದೆ. ಅವ್ರ ಫ್ಯಾಮಿಲಿ ಹೋಗ್ತಾಯಿದ್ರು, ಫ್ಯಾಮಿಲಿ ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಹಾಗೂ ನನ್ನ ಲೈವ್ಗೂ ಕೂಡ ಬರ್ತಾರ, ಲೈವ್ಗೂ ಕೂಡ ಒಂದು ಎರಡು ಮೂರು ಬಾರಿ ಬಂದಿದ್ದಾರಂತೆ. ಬಂದಿದೆ ಅಕ್ಕ, ತುಂಬ ಚೆನ್ನಾಗಿ ಮಾತಾಡ್ಸಿದ್ರಿ, ಮತ್ತು ಪ್ರತಿಯೊಬ್ಬರಿಗೂ ಕೂಡ ತುಂಬ ಚೆನ್ನಾಗಿ ಮಾತಾಡಿಸ್ತೀರಾ, ಸಪೋರ್ಟ್ ಮಾಡ್ತೀರಾ, ಖುಷಿ ಆಯಿತು ಅಕ್ಕ. ಹಾಂ, ನಿಮಗೆ ಸಪೋರ್ಟ್ ಮಾಡಿ ಅನ್ನೋದು ಕೇಳೋದು ಬಿಟ್ಬಿಟ್ಟು ನೀವು ಬೇರೆಯವ್ರಿಗೆಲ್ಲ ಸಪೋರ್ಟ್ ಮಾಡ್ತೀರಾ, ನೋಡಿ ಖುಷಿ ಆಯಿತು ಅಕ್ಕ. ನಮ್ಮ ಮನೆಯವರು ಕೂಡ ಹಾಗೆ ಅಂದರು, ನೋಡು ಅವ್ರಿಗೆ ಸಪೋರ್ಟ್ ತೊಗೊಳೋದು ಬಿಟ್ಬಿಟ್ಟು ಅವ್ರು ಇನ್ನೊಬ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಿದ್ದಾರೆ, ಎಷ್ಟು ದೊಡ್ಡ ಮನಸ್ಸು ಅಂತ ಹೇಳಿ ಮಾತಾಡ್ತಾರೆ ಅಕ್ಕ ನಮ್ಮ ಮನೇಲಿ ಅಂತ ಹೇಳಿದ್ರು. ಅದು ನಮಗೆ ಸಪೋರ್ಟ್ ಕೊಡಿ ಅನ್ನೋದಕ್ಕೂ ಇನ್ನೊಬ್ರಿಗೆ ಸಪೋರ್ಟ್ ಮಾಡಿ, ನಾವು ಇನ್ನೊಬ್ರಿಗೆ ಸಪೋರ್ಟ್ ಮಾಡಿದರೆ ನಮಗೊಬ್ಬರು ಹೇಳ್ತಾರೆ ಅನ್ನೋದು ನನ್ನ ಮನೋಭಾವನೆ. ನಾನು ಒಬ್ಬಳೇ ಬೆಳಿಬೇಕು ಅನ್ನೋದೇನಿಲ್ಲ, ಪ್ರತಿಯೊಬ್ಬರು ಕೂಡ ಬೆಳಿಬೇಕು ಅನ್ನೋದೇ ನನ್ನ ಆಸೆ. ತುಂಬಾ ಖುಷಿ ಆಯಿತು ಇವರೆಲ್ಲ ಇವತ್ತು ಸಿಕ್ಕಿದ್ದು. ಒಬ್ಬ ಸಬ್ಸ್ಕ್ರೈಬರ್ ಕೂಡ ನನ್ನನ್ನು ಮಾತಾಡ್ಸಿದ್ರು ಅನ್ನೋದು ಒಂದು ಖುಷಿ ಇದೆ, ಅದು ಗುರ್ತಿಡ್ದು ಮಾತಾಡ್ಸಿದ್ರು ಅಂತ. ಅಕ್ಕ ನಿಮ್ಮದು ಹಳೆ ಚಾನಲ್ಲು ಕೂಡ ಇದೆ, ಅದಕ್ಕೂ ನಾವು ಲೈವ್ಗೆ ಬರ್ತಿದ್ದೋ ಅಕ್ಕ ಅಂತ ಎಲ್ಲ ಹೇಳಿ ಮಾತಾಡ್ಸಿದ್ರು. ಅದೇನಾಯಿತು ಇದೇನಾಯಿತು ಅಂತ ಕೇಳಿ ತುಂಬ ಹೊತ್ತು ಮಾತಾಡ್ಸಿದ್ರು. ಅವ್ರು ಮಾತಾಡಿ ಹೋದ್ಮೇಲೆ ಅಶ್ವಿನಿ ಅವ್ರು ಬಂದು ಮಾತಾಡ್ಸಿದ್ರು. ತುಂಬಾ ಖುಷಿ ಆಯಿತು ನನಗೆ. ಅವರ ವಿಡಿಯೋ ಮಧ್ಯೆ ಬರ್ತದೆ ನೋಡಿ.
Thank you. ಎಷ್ಟೊತ್ತು ಸಿಗ್ತೀನಿ ಅಂತ ಅನ್ಕೊಂಡೇ ಇದ್ದಿಲ್ಲ ನಾನು.
ನಾನೀಗ ಹೊರ್ಟೋಗ್ಬಿಡಿದೆ, ಇವಾಗ ಹೊರ್ಟೋಗ್ಬಿಡು.
ಆ, ಹೌದಾ?
ಮಲ್ಬಾರ್ಗಳು ಹುಡ್ಕೋಕ್ಬೇಕು ಇವಾಗ, ಅದಕ್ಕೆ ಅಲ್ಲಿ ಹೊರ್ಟೋಗ್ಬಿಡ್ತಾ ಇದ್ದಾನೆ.
ನಾನು ಹಾಯ್ ಫ್ರೆಂಡ್ಸ್, ಇವತ್ತು ಭಾಗ್ಯಕ್ಕೆ ಮೀಟ್ ಮಾಡಿದೆ, ತುಂಬಾನೇ ಖುಷಿ ಆಯ್ತು ನಂಗೆ. ಎಷ್ಟು ಬೇಜಾರಾಯ್ತು ಅವ್ರು ಸಿಗ್ತಾರೆ ಇಲ್ಲ ಅನ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಆದ್ರೆ ಭಾಗ್ಯಕ್ಕೆ ಸಿಕ್ತು, ತುಂಬಾ ತುಂಬಾನೇ ಖುಷಿ ಆಯ್ತು. ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅವ್ರ ಕೈಲಿ, ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ.
ನನಗೂ ಖುಷಿ ಆಯ್ತಾಯ್ತು. ಹ್ಮ್
ಎಷ್ಟು ಬಿಸಿಲಲ್ಲಿ ಆ ಈಗ ಮಳೆಲಿ ತುಂಬಾನೇ ಕಷ್ಟ ಪಡ್ತಾರೆ. Thank you ಭಾಗ್ಯಕ್ಕ, ಖುಷಿ ಆಯ್ತು. ದೇವಸ್ಥಾನಕ್ಕೆ ಮಾಡ್ತಾ ಇದ್ದೆ ಆಲ್ಮೋಸ್ಟ್ ಕೊಂಡು ಕಟ್ಕೊಂಡು ನಾನ್ ನಿಜವಾಗ್ಲೂ ಸಿಗ್ತೀರಾ ಅಂತ ಅನ್ಕೊಂಡೇ ಐತಿಲ್ಲ, ಆ ಸಿಕ್ಕಿದ್ಕೆ ಖುಷಿ ಆಯ್ತು.
ನನ್ಗೂ ನೀನ್ ಸಿಕ್ಕಿದ್ ಖುಷಿ ಆಯ್ತು ಅಪ್ರೂಪ್. ಹ್ಮ್ ಹ್ಮ್ ಹ್ಮ್
ಬಾಯ್, ಬನ್ನಿ ಹಬ್ಬಕ್ಕೆ.
ಓಕೆ. ತುಂಬ ಖುಷಿ ಆಯಿತು ಇಂಥವ್ರೆಲ್ಲ ಭೇಟಿಯಾಗಿದ್ದು ಇವತ್ತು. ಏನೋ ಗೊತ್ತಿಲ್ಲ, ಇವತ್ತು ಒಂಥರ ಖುಷಿ. ಇವತ್ತು ವ್ಯಾಪಾರಕ್ಕೆ ಹೋಗೋ ಮೂಡೇ ಇರಲಿಲ್ಲ ನಾನು, ಆದರೂ ಕೂಡ ವ್ಯಾಪಾರಕ್ಕೆ ಹೋಗಿದೆ. ಆ ವ್ಯಾಪಾರದ ಹತ್ರ ಕೂಡ ನಾನು ಜಸ್ಟ್ ವ್ಯಾಪಾರ ಇಲ್ಲ ಇವತ್ತು, ಬೇರೆ ಕಡೆಗೆ ಹೋಗೋಣ ಅಂತ ಹೇಳಿ ಮೈಸೂರು ಮಲಬಾರ್ ಗೋಲ್ಡು ಅಲ್ಲಿ ಹೋದರೆ ವ್ಯಾಪಾರ ಆಗುತ್ತೆ ಅಂತ ಹೇಳಿಬಿಟ್ಟು ಹೋಗೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಇವರು ಸಿಕ್ಕಿ ತುಂಬ ಖುಷಿ ಆಯಿತು, ಮಾತಾಡಿಸ್ಕೊಂಡು ಹೋಗಿದ್ದು. ಹಾಗೆ ಇವತ್ತು ವ್ಯಾಪಾರ ಕೂಡ ಇಲ್ಲ, ವಾಪಸ್ ತೊಗೊಂಡು ಬಂದೆ ಮನೆಗೆ ಹೂವನ್ನ.
ಇವತ್ತು ವ್ಯಾಪಾರ ಇರಲಿಲ್ಲ, ವಾಪಸ್ ತೊಗೊಂಡು ಬಂದೆ ಹೂವು ಎಲ್ಲನೂ. ಇವತ್ತಿಷ್ಟೇ ತಗೊಂಡೋಗಿದ್ದಿದ್ದು, ವ್ಯಾಪಾರ ಏನೂ ಇಲ್ಲ. ಆ ರಸ್ತೆ ಬದೀಲಿ ಮತ್ತು ಪೊಲೀಸ್ನವರು ಕೂಡ ಯಾರೋ ಬರ್ತಾರೆ ಅಂತ ಹೇಳಿ ಹೋಗಿ ಮನೆಗೆ ಹೋಗಿ ಮನೆಗೆ ಅಂತ ಕಳಿಸಿದ್ರು. ತುಂಬ ಬೇಜಾರಾಯಿತು. ಪೊಲೀಸ್ನವರು ಕೂಡ ನಮಗೆ ಈ ರೀತಿ ಮಾಡ್ತಾರೆ, ಬೇಗ ಬೇಗ ವ್ಯಾಪಾರ ಮಾಡ್ಕೊಂಡು ಹೋಗಿ ಅನ್ನೋದು ಬಿಟ್ಬಿಟ್ಟು ಹೋಗಿ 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 ಅಂತ ಕಳಿಸಿದ್ರು. ತುಂಬ ಬೇಜಾರಾಯಿತು. ಹಾಗೆ ಎಲ್ಲ ತೊಗೊಂಡು ಬಂದೆ. ಇವತ್ತು ವೇಸ್ಟು, ಬಂಡವಾಳ ಹಾಕಿದ್ದು ಒಂದು ಕಡೆ ವೇಸ್ಟ್ ಆಯಿತು ಅಂದರೆ ಇವ್ರಿಗೂ ಸಿಕ್ಕಿ ಮಾತಾಡ್ಸಿದ್ದು ಒಂದು ಕಡೆ ಖುಷಿ ಇದೆ. Thank you friends, ಇಷ್ಟೊತ್ತು ವೀಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. Thank you. ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.